ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿ ದಕ್ಷಿಣದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಯಾವ ಥರ ಮನೆ ಕಟ್ಕೊಬೇಕು ಅಂತ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ಮತ್ತು ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡಿದ್ದೀರಾ ಯಾವ ಥರ ಇರಬೇಕು ದಕ್ಷಿಣ ರೋಡ್ ಫೇಸಿಂಗ್ ಬಂದರೆ ನಾವು ಯಾವ ಥರ ಮನೆ ಕಟ್ಕೊಬೇಕು. ಮತ್ತು ಸುಮಾರು ಪ್ಲ್ಯಾನನ್ನು ಕಳಿಸಿದ್ದಾರೆ, ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ದು ಪ್ಲ್ಯಾನ್ಗಳೆಲ್ಲ ಕಳಿಸಿದ್ದಾರೆ. ಏಯ್ಟಿ ಪರ್ಸೆಂಟ್ ಎಲ್ಲ ತಪ್ಪು ಮಾಡಿದ್ದೀರಾ. ಅದನ್ನು ಆಲ್ಮೋಸ್ಟ್ ಇವತ್ತು ನಾನು ಅದನ್ನು ಯಾವ ಥರ ಮಾಡ್ಕೊಬೋದು. ದಕ್ಷಿಣ ರೋಡ್ ಫೇಸಿಂಗು ಯಮನ ದಿಕ್ಕು ಅಂತ ಹೇಳ್ತಾರೆ, ಹೌದು ನಿಜ, ಇಲ್ಲ ಅಂತಲ್ಲ. ನಮಗೆ ಉತ್ತರ ಚೆನ್ನಾಗಿದೆ, ದಕ್ಷಿಣ ಚೆನ್ನಾಗಿಲ್ಲ ಆ ಥರ ಅಲ್ಲ, ಪ್ರತಿಯೊಂದು ರೋಡ್ ಫೇಸಿಂಗು ಚೆನ್ನಾಗಿರುತ್ತೆ. ಈಗ ನೋಡಿ, ವ್ಯಾಪಾರ ಬಿಸ್ನೆಸ್ ಮಾಡೋರಿಗೆ ದಕ್ಷಿಣ ಏಳು ಮಾಡಿಸಿದಂಥ ಜಾಗ, ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಅಂಗಡಿಗಳವರು ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ. ಅದೇ ರೀತಿ ಮೆಡಿಕಲ್ ಸ್ಟೋರು ಯಾರ್ಯಾರು ದಕ್ಷಿಣಕ್ಕೆ ಇಟ್ಕೊಂಡಿರ್ತಾರೆ ನೋಡಿ, ಮೆಡಿಕಲ್ ಸ್ಟೋರು ಅವ್ರ ವ್ಯಾಪಾರ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ವ್ಯಾಪಾರಕ್ಕೆ ಏಳು ಮಾಡಿಸಿದ್ದಂಥ ಜಾಗ ಅಂದರೆ ಅದು ದಕ್ಷಿಣ. ನಾವು ಯಮನ ದಿಕ್ಕು ಅಂತ ಹೇಳ್ಬಿಟ್ಟು ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಗಳನ್ನ ನಾವು ತಪ್ಪು, ಇದು ಸರಿ ಇಲ್ಲ ಅಂತ ಹೇಳಕ್ಕೆ ಬರಲ್ಲ. ಪ್ರತಿಯೊಂದು ರೋಡ್ ಫೇಸಿಂಗು ಅದರದ್ದೇ ಆದಂಥ ಮಹತ್ವ ಇರುತ್ತೆ. ನಾವು ಸೈಟದು ತೊ ತೊಗೊಂಬಿಟ್ಟು ನಮ್ಮ ಇಷ್ಟ ಬಂದಂಗೆ ಮನೆ ಕಟ್ಕೊಂಬಿಟ್ಟು ನಾವು ದಕ್ಷಿಣದ ರೋಡ್ ಮೇಲೆ ಹಾಕ್ಬಾರ್ದು, ಅದು ತಪ್ಪು. ಪ್ರತಿಯೊಬ್ಬರು ಏನು ಮಾಡ್ತಾಯಿದ್ದಾರೆ, ನನಗೆ ಸುಮಾರು ಜನ ಪ್ಲ್ಯಾನ್ ಕಳಿಸ್ತಾ ಇದ್ದಾರೆ. ನಾನು ಡೈಲಿ ವಿಸಿಟಿಂಗ್ ಮಾಡಬೇಕಾದ್ರೆ ನೋಡ್ತೀನಿ, ದಕ್ಷಿಣದ ರೋಡ್ ಫೇಸಿಂಗ್ ಇರೋರು ದಕ್ಷಿಣಕ್ಕೆ ಸೌತ್ಗೆ ಪಾರ್ಕಿಂಗ್ ಮಾಡಿರ್ತಾರೆ. ಆ ಥರ ಮಾಡಬಾರ್ದು. ಯಾವ ಥರ ಇರುತ್ತೆ ಅಂತ ಈಗ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಈ ನಾರ್ತ್ ಅರ್ಗಾನ ನಮಗೆ ಮನೆ ಕಟ್ಕೊಂಡ್ಬಿಡ್ತಾರೆ. ನೋಡಿರಿ, ನಾರ್ತ್ಗೆ ಮನೆ ಕಟ್ಕೊತಾರೆ, ದಕ್ಷಿಣಕ್ಕೆ ಪಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಸ್ಟೇರ್ ಕೇಸ್ ಇಟ್ಕೊತಾರೆ. ಈ ಥರ ಸ್ಟೇರ್ ಕೇಸ್ ಇಟ್ಕೊಂಡು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ಬಿಡ್ತಾರೆ. ಅವಾಗ ನಮಗೇನಾಯಿತು ಅಂದರೆ ನೋಡಿ, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಭಾರ ಬೀಳಬೇಕು. ಇವಾಗ ಇಲ್ಲಿ ಕಾರ್ ಪಾರ್ಕಿಂಗ್ ಕೊಟ್ಟ ತಕ್ಷಣ ದಕ್ಷಿಣ ನಮಗೆ ವೆಯ್ಟ್ ಕಡಿಮೆ ಆಗುತ್ತೆ. ನೋಡ್ರಿ, ಉತ್ತರ ಪಾ ನಮಗೆ ಭಾರ ಬೀಳಬಾರ್ದು, ಉತ್ತರಕ್ಕೆ ಮನೆ ಕಟ್ಬಿಡ್ತಾರೆ. ಉತ್ತರಕ್ಕೆ ಮನೆ ಕಟ್ಟಿದ ತಕ್ಷಣ ಅಲ್ಲಿ ಭಾರ ಜಾಸ್ತಿ ಆಗುತ್ತೆ. ಸೊ ಆವಾಗ ವಾಸ್ತು ದೋಷ ಉಂಟಾಗುತ್ತೆ. ಮತ್ತು ಏನಾಗುತ್ತೆ ನಮಗೆ ನೋಡ್ರಿ, ಮೇಲಕ್ಕೆ ಹೋಗೋಕ್ಕೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ಗೆ ಹೋಗೋಕ್ಕೆ ಅಗ್ನಿ ಮೂಲೆಯಲ್ಲಿ ಸ್ಟೇರ್ ಕೇಸ್ ಕೊಡ್ತಾರೆ. ಅಗ್ನಿ ಮೂಲೆಯಲ್ಲಿ ಕೊಡ್ಬೋದು, ಆದರೆ ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಗಳಿಗೆ ಕೊಟ್ಟರೆ ಅದು ತಪ್ಪಾಗುತ್ತೆ. ಏನಕ್ಕೆ ಅಂದರೆ ನಾವು ಮ ಸೈಟ್ ಒಳಗಡೆ ಇಲ್ಲಿ ಎಂಟ್ರಿ ಆಗಬೇಕು, ಯಾವುದು ದಕ್ಷಿಣ ಆಗ್ನೇಯದಲ್ಲಿ ಎಂಟ್ರಿ ಆಗಬೇಕು. ದಕ್ಷಿಣ ಆಗ್ನೇಯದಲ್ಲಿ ನಮಗೆ ಮೆಟ್ಲುಗಳು ಬಂದಾಗ, ಸ್ಟೇರ್ ಕೇಸ್ ಬಂದಾಗ ನಾವೇನು ಮಾಡ್ತೀರಿ, ನೈಋತ್ಯ, ದಕ್ಷಿಣ ಮತ್ತು ನೈಋತ್ಯದಲ್ಲಿ ಒಳಗಡೆ ಹೋಗೋಕ್ಕೆ ಗೇಟ್ ಇಟ್ಕೊಂಡ್ಬಿಡ್ತೀರಿ. ದಕ್ಷಿಣದಲ್ಲಿ ನಮಗೆ ಸೈಟ್ಗೆ ಆಗಲಿ ಮನೆಗೆ ಆಗಲಿ ನಾವು ಎಂಟ್ರಿ ಆಗಬೇಕಾದ್ರೆ ದಕ್ಷಿಣ ಆಗ್ನೇಯದಲ್ಲೇ ಆಗಬೇಕು. ಮೆಟ್ಲುಗಳು ಯಾವಾಗ ಬರ್ತದೆ ಅವಾಗ ನಾವೇನು ಮಾಡ್ತೀರಿ, ದಕ್ಷಿಣ ನೈಋತ್ಯ ಇಲ್ಲಿ ಎಂಟ್ರಿ ಆಗ್ತೀರಿ. ಆವಾಗ ನಮಗೆ ವಾಸ್ತುದೋಷ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾರ್ಯಾರು ಮನೆ ಕಟ್ತೀರೋ ಅವರು ಉತ್ತರಕ್ಕೆ ಒಂದುಗೊಂಡ ಹಾಗೆ ಮನೇನ ಕಟ್ಟಬಾರ್ದು, ಉತ್ತರ ಭಾರ ಬೀಳಬಾರ್ದು. ಇನ್ನು ಕೆಲವ್ರು ಯಾವ ಥರ ಮನೆ ಕಟ್ಕೊತಾರೆ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಅಂದರೆ, ನೋಡಿರಿ, ಇಲ್ಲಿ ಗೇಟ್ ಬಂತು, ಇಲ್ಲಿ ಎಂಟ್ರಿ ತೊಗೊತಾರೆ, ಇಲ್ಲಿ ಸಂಪ್ ಮಾಡ್ತಾರೆ. ಅಗ್ನಿಮೂಲೆಯಲ್ಲಿ ಸಂಪ್ ಮಾಡಬಾರ್ದು, ಅಗ್ನಿಮೂಲೆಯಲ್ಲಿ ಡೌನ್ ಆಗಬಾರ್ದು, ಡೌನ್ ಮಾಡ್ತಾರೆ. ಇಲ್ಲಿ ಪಾರ್ಕಿಂಗ್ ಮಾಡ್ಕೊಂಬಿಡ್ತಾರೆ. ನೋಡಿರಿ, ದಕ್ಷಿಣ ಆಗ್ನೇಯದಲ್ಲಿ ವೆಯ್ಟ್ ಲೆಸ್ ಆಯಿತು, ಈಶಾನ್ಯದಲ್ಲಿ ಭಾರ ಬಿತ್ತು. ಹಾಗಾಗಿ ಈ ರೀತಿಯೂ ಮಾಡಬಾರ್ದು, ಇದು ತಪ್ಪಿದೆ. ಮತ್ತು ಯಾವ ಥರ ಮಾಡಬೇಕಪ್ಪ ನಾವು ದಕ್ಷಿಣ ರೋಡ್ ಫೇಸಿಂಗ್ ಇರಬೇಕು ಇರೋ ಅಂಥ ಮನೆಗಳಿಗೆ, ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಯಾವ ಥರ ನಾವು ಮನೆ ಕಟ್ಕೊಬೇಕಂದ್ರೆ, ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಮನೇನ ನಾವು ನೋಡಿರಿ ಪೂರ್ವದಲ್ಲಿ ಖಾಲಿ ಬಿಟ್ಟು ಮತ್ತು ಉತ್ತರದಲ್ಲಿ ಖಾಲಿ ಬಿಟ್ಟು ದಕ್ಷಿಣ ಮತ್ತು ಪಶ್ಚಿಮ ಕಾಂಪೌಂಡ್ ಅರ್ಗಾನ ಖಾಲಿ ಬಿಡದಿರೋ ಥರ ಮನೆ ಕಟ್ಕೊಂಡ್ರೆ ನಮಗೆ ಆವಾಗ ನಮಗೆ ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಸಿಕ್ಕೋಯ್ತಲ್ಲ ನಮಗೆ. ಪೂರ್ವ ನಮಗೆ ಪೂರ್ತಿ ಪಾರ್ಕಿಂಗ್ ಆಗುತ್ತೆ. ನೀವು ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಈಗ ಮಾಡ್ಕೊಬೋದು. ಆಗಲೇ ನಾನು ಹೇಳ್ದ ಹಾಗೆ ದಕ್ಷಿಣದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ರೆ ನಿಮಗೆ ವೆಯ್ಟ್ ಕಡಿಮೆ ಆಯಿತು, ವೆಯ್ಟ್ ನಮ್ಗೆ ದಕ್ಷಿಣದಲ್ಲಿ ಬಿಡಬೇಕು, ಅದೇ ರೀತಿ ಪಶ್ಚಿಮದಲ್ಲಿ ಬಿಡಬೇಕು. ನೋಡಿರಿ, ದಕ್ಷಿಣದಲ್ಲಿ ಮನೆ ಬಂತು, ಪಶ್ಚಿಮದಲ್ಲೂ ಮನೆ ಬಂತು, ಪೂರ್ವ ನಮಗೆ ಪೂರ್ತಿ ನಮಗೆ ಪಾರ್ಕಿಂಗ್ ಆಯಿತು. ಆವಾಗ ನಿಮಗೆ ನೋಡಿ ಇಲ್ಲಿಂದ ಸೈಟ್ ನೈಋತ್ಯದಿಂದ ಇಲ್ಲಿಗೆ ಲೈನ್ ತೊಗೊಂಡ್ರೆ ನಮಗೆ ಈ ಲೈನ್ಗೆ ಸಿಕ್ಕದಿರೋ ಥರ ಸಂಪು ಇಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲಾದರೂ ಮಾಡ್ಕೊಳ್ಳಿ. ಮತ್ತು ಇದು ದಾರ ಹಿಡಿತೀವಿ ನಾವು, ಎಲ್ಲಿಂದ ದಕ್ಷಿಣದಿಂದ ಉತ್ತರಕ್ಕೆ ಒಂದು ದಾರ, ಅದೇ ರೀತಿ ಪಶ್ಚಿಮದಿಂದ ಈ ಗೋಡೆ ಆಗಿದೆ ನೋಡಿ, ಈ ದಾರಕ್ಕೆ ಸಿಗಬಾರ್ದು ನಾವು. ಇಲ್ಲಾದರೂ ಮಾಡ್ಕೊಬೋದು ಸಂಪು, ಇಲ್ಲಾದರೂ ಮಾಡ್ಕೊಬೋದು ಸಂಪು. ಈ ರೀತಿ ಸಂಪು ಮಾಡ್ಕೊಳಕ್ಕೆ ನಮಗೆ ಜಾಗ ಸಿಗುತ್ತೆ. ಯಾವಾಗ ಪಶ್ಚಿಮ ಮತ್ತು ದಕ್ಷಿಣಕ್ಕೆ ಮನೆ ಕಟ್ಟಿ ಪೂರ್ವ ಮತ್ತು ಉತ್ತರಕ್ಕೆ ಪಾರ್ಕಿಂಗ್ ಬಿಟ್ಕೊಂಡಾಗ. ಈಗ ನಿಮಗೆ ವಾಸ್ತುಗೆ ಬಂತು. ನೆಕ್ಸ್ಟ್ ನಮಗೆ ಆವಾಗ ಸ್ಟೇರ್ ಕೇಸ್ ಮೆಟ್ಲುಗಳು ಎಲ್ಲಿ ಬರಬೇಕಪ್ಪ ಅಂದರೆ ಆಗ್ನೇಯದಲ್ಲಿ ಬರಬೇಕು ಮೆಟ್ಲುಗಳು.
ಆಗ್ನೇಯ ಅಲ್ಲ.
ಸಾರಿ ಹೇಳ್ತೀನಿ, ಮೆಟ್ಲುಗಳು ಎಲ್ಲ ಬರಬೇಕಪ್ಪ ಅಂದರೆ ನಮಗೆ ವಾಯುವ್ಯದಾಗ ಬಂತು ಇಲ್ಲಿ ಮೆಟ್ಲು ನೋಡಿ. ಉತ್ತರದಿಂದ ನಮ್ಮ ಮನೆ ಒಳಗಡೆಗೆ ಕುಬೇರ ಒಳಗಡೆ ಬರೋ ಅಂಥ ಜಾಗ ಉತ್ತರ. ಅದಕ್ಕೆ ನಾವೇನು ಮಾಡಬೇಕು, ಉತ್ತರ ಖಾಲಿ ಬಿಡಬೇಕು. ಉತ್ತರ ಖಾಲಿ ಬಿಡಬೇಕಾದ್ರೆ ಏನು ಮಾಡಬೇಕಂದ್ರೆ ಈ ಸ್ಟೇರ್ ಕೇಸ್ ತೊಗೊಂಬಂದು ವಾಯುವ್ಯದಲ್ಲಿ ಕೊಟ್ಟರೆ ನಮಗೆ ಉತ್ತರ ಖಾಲಿ ಅಟ್ಲೀಸ್ಟ್ ಆರರಿಂದ ಏಳು ಅಡಿ ಎಂಟು ಅಡಿ ಖಾಲಿ ಸಿಗುತ್ತೆ. ಸರ್ ನಮಗೆ ಈ ತರ್ಟಿ ಫಾರ್ಟಿ ಸೈಟ್ ಇರೋದು ಜಾಗ ಕಡಿಮೆ ಇದೆ ಅಂತ ನೀವು ಕೇಳಿದಾಗ ಏನಾಗುತ್ತೆ ಅಂದರೆ ಮನೆ ಅಗಲ ಕಟ್ಟೋ ಬದಲು ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಿ, ಆವಾಗ ನಿಮಗೆ ವಾಸ್ತುಗೆ ಬರುತ್ತೆ. ವಾಸ್ತುಗೆ ಬಂತು ಅಂದರೆ ಈ ಥರ ಮನೆ ಹತ್ತು ಮನೆ ಕಟ್ಬೋದು ನೀವು. ಹಾಗಾಗಿ ಉತ್ತರ ಮತ್ತು ಪೂರ್ವ ಖಾಲಿ ಇರೋ ಥರ ಮಾಡ್ಕೊಳ್ಳಿ. ದಕ್ಷಿಣ ದಕ್ಷಿಣ ಆಗ್ನೇಯದಲ್ಲೇ ಮೇನ್ ಗೇಟ್ ಬರಬೇಕು, ಆ ರೀತಿ ನೋಡ್ಕೊಳ್ಳಿ. ನೀವೆಲ್ಲ ಏನು ಮಾಡ್ತಾಯಿದ್ದೀರಾ, ದಕ್ಷಿಣ ಆಗ್ನೇಯದಲ್ಲಿ ಗೆ ಇದು ಸ್ಟೇರ್ ಕೇಸ್ ಕೊಡ್ತಾಯಿದ್ದೀರಾ. ಉಳ್ದಿದ್ದೇನಾಗುತ್ತೆ ಅವಾಗ ನಾವು ದಕ್ಷಿಣ ನೈಋತ್ಯ ದಕ್ಷಿಣದಿಂದ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀರಿ, ಅದು ತಪ್ಪು. ಪೂರ್ವದಲ್ಲಿ ಪಾರ್ಕಿಂಗ್ ಮಾಡ್ಕೊಂಡ್ರೆ ವಾಯುವ್ಯದಲ್ಲಿ ಮೆಟ್ಲುಗಳು ಬಂತು ಅಂದರೆ ನಮಗೆ ಇದು ವಾಸ್ತುಗೆ ಬರುತ್ತೆ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಏನೋ ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಈ ಮೂರಡಿ ಹೈಟ್ ಮಾಡ್ತೀರಾ ಏನೋ ಪಾಯನ, ಮೂರಡಿ ಫೌಂಡೇಶನ್ ಹೈಟ್ ಮಾಡಿಬಿಟ್ಟು ದಕ್ಷಿಣಕ್ಕೆ ಡೌನ್ ಇಳಿದ ತಕ್ಷಣ ಅವರು ಒಡವೆ ಅಡ ಇಡ್ತಾರೆ, ಅವ್ರಿಗೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ ಅಂತ. ಅದಕ್ಕೆ ಸುಮಾರು ಜನ ಸರ್ ಅದಕ್ಕೆ ಪರಿಹಾರ ಏನು ಪರಿಹಾರ ಏನು ಅಂತ ಕೇಳಿದರೆ, ದಕ್ಷಿಣದಿಂದ ನಾವು ದಕ್ಷಿಣಕ್ಕೆ ಹತ್ತಬೇಕಾದ್ರೆ ನೋಡಿರಿ, ಇದು ಎಂಟ್ರೆನ್ಸು, ದಕ್ಷಿಣ ಆಗ್ನೇಯದಿಂದ ಎಂಟ್ರೆನ್ಸ್ ಸೈಟ್ ಒಳಗಡೆ ಹೋಗ್ತೀರಿ. ಇದನ್ನು ನಾವು ಮೂರು ಅಡಿ ಹೈಟ್ ಮಾಡ್ತೀರಿ. ಅದ್ರ ಬದಲು ನಾನೇನು ಹೇಳ್ತೀನಿ ಅಂದರೆ ನಿಮಗೆ, ಈ ಪಾರ್ಕಿಂಗ್ ಏನಿದೆಯಲ್ವ ಇದನ್ನೊಂದು ಅರ್ಧ ಅಡಿ ಹೈಟ್ ಮಾಡಿ, ಜಾಸ್ತಿ ಮಾಡಬೇಡಿ, ಅರ್ಧ ಅಡಿ ಹೈಟ್ ಮಾಡಿ. ಅರ್ಧ ಅಡಿ ಹೈಟ್ ಆದಮೇಲೆ ಇಲ್ಲಿ ನಿಮ್ಮ ಪಾಯ ಮನೆ ಏನಿರುತ್ತೆ ಈ ಮನೇನ ಹೈಟ್ ಮಾಡಿ. ಆವಾಗ ನಾವೇನು ಮಾಡ್ತೀರಿ ನೋಡ್ರಿ, ಇಲ್ಲಿಂದ ಪೂರ್ವಕ್ಕೆ ಇಳಿತೀರಿ. ಪೂರ್ವಕ್ಕೆ ಇಳಿದು ಈ ಪಾರ್ಕಿಂಗ್ ಜಾಗ ರೋಡು ಎರಡು ಒಂದೇ ಲೆವೆಲ್ ಇರೋ ಥರ ಮಾಡ್ಕೊಳ್ಳಿ. ಆವಾಗ ನಿಮಗೆ ದಕ್ಷಿಣದಿಂದ ನಾವು ಸೈಟ್ ಒಳಗಡೆ ಎಂಟ್ರಿ ಆಗ್ತೀರಿ. ಆವಾಗ ನಾವೇನು ಮಾಡ್ತೀರಿ, ದಕ್ಷಿಣಕ್ಕೆ ಡೌನ್ ಇಳಿಯೋದು ತಪ್ಪುತ್ತೆ. ನಾವು ಮನೇನ ಹೈಟ್ ಮಾಡಿ ಪಾರ್ಕಿಂಗ್ನ ಡೌನ್ ಮಾಡ್ಕೊಬೇಕು. ಆವಾಗ ನಮಗೇನಾಗುತ್ತೆ, ದಕ್ಷಿಣ ರೋಡು ಡೌನ್ ಇಳಿಯೋ ಅಂಥದ್ದು ತಪ್ಪುತ್ತೆ. ನೀವೇನು ಮಾಡ್ತೀರಾ, ಮಳೆ ನೀರು ಬರುತ್ತೆ, ಮನೆ ಎಲ್ಲ ತುಂಬ ಹೋಗ್ಬಿಡುತ್ತೆ ಅಂತ ಮಾಡ್ತೀರಾ. ಅದಕ್ಕೆ ನನ್ನ ನನ್ನ ಸಲಹೆ ಏನಪ್ಪ ಅಂದರೆ, ಮನೇನ ಹೈಟ್ ಮಾಡ್ಕೊಳ್ಳಿ. ಮನೆ ಮುಂದೆ ಇರೋಂಥ ಜಾಗನ ಡೌನ್ ಮಾಡ್ಕೊಂಡು ನೋಡಿರಿ, ಮನೆಯಿಂದ ಇದು ಮೇನ್ ಡೋರ್ ಇರುತ್ತೆ ಇಲ್ಲಿ ನಿಮಗೆ. ಆಚೆ ಬಂದ ತಕ್ಷಣ ನೀವು ಪೂರ್ವಕ್ಕೆ ಹಳ್ಳ ಇರುತ್ತೆ, ಅಂದರೆ ಡೌನ್ ಇರುತ್ತೆ. ಪೂರ್ವಕ್ಕೆ ಡೌನ್ ಆದರೆ ಇದು ಪೂರ್ವ ಪೂರ್ತಿ ಡೌನ್ ಮಾಡ್ಕೊಳ್ಳಿ. ಪಾರ್ಕಿಂಗು ರೋಡ್ಗಿಂತ ಅರ್ಧ ಅಡಿ ಹೈಟ್ ಮಾಡಿ, ನಾನೇನು ಬೇಡ ಅಂದಿಲ್ಲ. ಮೂರು ಅಡಿ ಹೈಟ್ ಮಾಡೋರು ಮನೇನ ಮಾತ್ರ ಹೈಟ್ ಮಾಡಿ ನಿಮ್ಮ ಪಾರ್ಕಿಂಗ್ನ ಡೌನ್ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ ನಮಗೆ, ದಕ್ಷಿಣ ಬಂದು ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಯವರು ದಕ್ಷಿಣಕ್ಕೆ ಇಳಿಯೋದು ತಪ್ಪುತ್ತೆ. ಆವಾಗ ಏನಾಗುತ್ತೆ ನಿಮಗೆ, ಒಡವೆ ಅಡ ಇಡ ಅಂತ ತಪ್ಪುತ್ತೆ. ಯಾರ್ಯಾರು ಎರಡು ಅಡಿ ಮೂರು ಅಡಿ ದಕ್ಷಿಣದ ರೋಡ್ ಫೇಸಿಂಗ್ ಇರೋ ಮನೆಯವ್ರು ಹೈಟ್ ಮಾಡಿರ್ತೀರಿ, ಅವ್ರು ಬಂದು ನೀವು ದಕ್ಷಿಣಕ್ಕೆ ರೋಡ್, ಯಾಕೆಂದರೆ ರೋಡ್ ಹೈಟ್ ಇರೋಲ್ಲ, ಡೌನ್ಗೆ ಇಳಿದ ತಕ್ಷಣ ದಕ್ಷಿಣಕ್ಕೆ ನಾವು ಇಳಿಬಾರ್ದು. ದಕ್ಷಿಣಕ್ಕೆ ಇಳಿದ ತಕ್ಷಣ ಆ ಮನೆಗಿರೋರು ಒಡವೆ ಅಡ ಇಡ್ತಾರೆ, ಆ ಮನೆಗಿರ್ತಕ್ಕಂಥವ್ರಿಗೆ ಹಾಸ್ಪಿಟ್ಲ್ ಖರ್ಚು ಬರ್ತಾ ಇರುತ್ತೆ. ಹಾಗಾಗಿ ಪಾರ್ಕಿಂಗ್ನ ಪೂರ್ತಿ ಪೂರ್ವ ಪೂರ್ತಿ ಪಾರ್ಕಿಂಗ್ನ ಡೌನ್ ಮಾಡಿಕೊಂಡು ನಿಮ್ಮ ಮನೆ ಫೌಂಡೇಶನ್ ಏನಿರುತ್ತೆ ಪಾಯ, ಆ ನಿಮ್ಮ ಮನೆ ಜಾಗನ ಮಾತ್ರ ಹೈಟ್ ಮಾಡ್ಕೊಳ್ಳಿ. ಉಳಿದಿದ್ದು ಪೂರ್ವ ಮತ್ತು ಉತ್ತರ ಡೌನ್ ಮಾಡಿಕೊಂಡು ಅದನ್ನು ಎರಡು ಬ್ಯಾಲೆನ್ಸ್ ಮಾಡಿದಾಗ ನಿಮಗೆ ಈ ದೋಷ ಬರೋದಿಲ್ಲ. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೆ ಅಂದರೆ, ದಕ್ಷಿಣಕ್ಕೆ ರೋಡ್ಗೆ ಎಂಟ್ರಿ ಆದಮೇಲೆ ಈಸ್ಟ್ಗೆ ಹೋಗಬಾರ್ದು ಅಂತ ಹೇಳಿದ್ದೆ. ಯಾವ ರೀತಿ ಅಂದರೆ ನೋಡಿರಿ, ಇದು ಇಲ್ಲಿ ನಿಮ್ಮ ಮನೆ ಇರುತ್ತೆ, ದಕ್ಷಿಣಕ್ಕೆ ಇಳಿದ ತಕ್ಷಣ ನಾವು ಈ ಥರ ಈಸ್ಟ್ಗೆ ಹೋಗಬಾರ್ದು ಅಂತ ಹೇಳಿದ್ದೆ. ಯಾಕೆ ಅಂದರೆ ಈಸ್ಟ್ಗೆ ಹೋದರೆ ಒಡವೆ ಎಲ್ಲ ಅಡ ಇಡ್ತಾರೆ, ಅಂದರೆ ಒಡವೆ ಎಲ್ಲ ಕೂದ್ಬಿಡ್ತಾರೆ. ಅವಾಗ ನಾನು ಇದಕ್ಕೆ ಪರಿಹಾರ ಏನು ಸರ್ ಅಂತ ಸುಮಾರು ಜನ ಕೇಳಿದ್ರಿ. ನೋಡಿರಿ, ಈ ಕಡೆ ನೈಋತ್ಯಕ್ಕೆ ಹೋಗೋಕೆ ಜಾಗ ಇರಲ್ಲ, ನಾವು ಈಸ್ಟ್ಗೆ ಹೋಗಬೇಕು, ಇದು ರೋಡ್ ಎಂಡಿದೆ, ಆ ಥರ ಎಲ್ಲ ಹೇಳ್ತೀರಾ. ಅದು ನೀವೇನು ಮಾಡ್ತೀರಾ, ಈಸ್ಟ್ಗೆ ಹೋದ ತಕ್ಷಣ ಒಡವೆ ಅಡ ಇಡ್ತಾರೆ. ಎಷ್ಟೋ ಜನ ಹೌದು ಸರ್ ಅದು ನಮ್ಮ ಮನೇಲಿ ನಡೀತಾ ಇದೆ, ಇದು ನೀವು ಹೇಳ್ತಾ ಇರೋ ಸತ್ಯ ಅಂತ ಸುಮಾರು ಜನ ಫೋನ್ ಮಾಡಿ ಹೇಳಿದ್ದೀರಾ, ಕಮೆಂಟ್ಸ್ ಮಾಡಿದ್ದೀರಾ. ಅದಕ್ಕೆ ಪರಿಹಾರ ಏನಪ್ಪ ಅಂದರೆ, ಈ ಕಟ್ಟಿರೋರು ಇದನ್ನೇ ಮಾಡ್ಕೊಬೇಕು, ನೆಕ್ಸ್ಟ್ ಕಟ್ತಾ ಇರೋರು ನಾವು ದಕ್ಷಿಣಕ್ಕೆ ಇಳಿದ ತಕ್ಷಣ ಪೂರ್ವಕ್ಕೆ ಹೋಗ್ತೀರಿ ಅನ್ನೋರು ಇದನ್ನು ಅಳವಡಿಸ್ಕೊಬೇಕು. ಏನಪ್ಪ ಅಂದರೆ, ದಕ್ಷಿಣಕ್ಕೆ ಇಳಿದ ತಕ್ಷಣ ಪೂರ್ವಕ್ಕೆ ಹೋಗ್ತೀರಿ. ಯಾವ ರೀತಿ ಅಂದರೆ ನೋಡಿರಿ, ಇಲ್ಲಿ ಮೇನ್ ಡೋರ್ ಇರುತ್ತೆ, ಪೂರ್ವ ಮೇನ್ ಡೋರು. ಇಲ್ಲಿ ಬಂದ ತಕ್ಷಣ ನಾವೇನು ಮಾಡ್ತೀರಿ, ಅಗ್ನಿ ಮೂಲೆ ಹೊರಟೋದ್ರಿ. ಇದು ದೇವ್ರ ಮೂಲೆ ನಡಿಗೆ ಬರೋದೇ ಇಲ್ಲ. ನಾವು ಯಾವಾಗ ದೇವ್ರ ಮೂಲೆ ನಡಿಗೆ ಬರ್ದಿರ ನಾವು ಅಗ್ನಿ ಮೂಲೆಗೆ ಡೌನ್ಗೆ ಇಳಿದು ಈಸ್ಟ್ಗೆ ಹೋಗ್ತೀರಿ, ಆವಾಗ ನಾವು ಒಡವೆ ಅಡ ಇಡ್ತೀರಿ. ಅದ್ರ ಬದಲಾಗಿ ಈ ಪೂರ್ವದ ಬಾಗಿಲನ್ನ ಬಂದ್ ಮಾಡಿ ಉತ್ತರದ ಬಾಗಿಲು ಕೊಡಿ.
ಈ ಉತ್ತರದ ಬಾಗಿಲು ಕೊಟ್ಟ ತಕ್ಷಣ ನೋಡ್ರಿ, ಇದು ದೇವಮೂಲೆ ಮನೆಗೆ, ಇದು ನಮ್ಮ ಸೈಟ್ಗೆ ದೇವಮೂಲೆ. ಇಲ್ಲಿಂದ ನಾವು ಹಿಂಗೊಂದು ಲೈನ್ ತೊಗೊಂಡ್ರೆ ಈ ಉತ್ತರದ ಬಾಗಿಲಿಂದ ಆಚೆ ಬಂದು ಈ ಥರ ಕ್ರಾಸ್ ಆದರೆ ನಮಗೆ ಈ ದಕ್ಷಿಣಕ್ಕೆ ಬಂದು ಪೂರ್ವಕ್ಕೆ ಹೋಗೋಂಥ ದೋಷ ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ. ಯಾರ್ಯಾರ ಮನೆಗೆ ನಾವು ಈಸ್ಟ್ಗೆ ಹೋಗ್ತೀರಿ ಅನ್ನೋರು ಅವಾಗ ಉತ್ತರದ ಬಾಗಿಲು ಇಟ್ಕೊಂಡ್ರೆ ನೋಡ್ರಿ, ಇದು ದೇವಮೂಲೆ, ನಮ್ಮ ಮನೆಯಿಂದ ನಮ್ಮ ಸೈಟ್ಗೆ ಏನು ದೇವಮೂಲೆ ಇದೆಯಲ್ಲ ಇದು ಕ್ರಾಸಾಗಿ ನಾವು ಆಚೆ ಹೋದರೆ ನಾವು ಹೋಗಿದ್ದ ಕೆಲಸ ತುಂಬ ಸಕ್ಸಸ್ ಆಗ್ತಾ ಇರ್ತದೆ. ನಾವು ಹೋಗಿ ಮಣ್ಣು ಹಿಡಿದ್ರೂ ಬಂಗಾರ ಆಗುತ್ತೆ. ಅದೇ ನಾವು ಈ ದಕ್ಷಿಣದಿಂದ ಈಸ್ಟ್ ಫೇಸಿಂಗ್ ಇರ್ತಕ್ಕಂಥ ಮನೆಯಿಂದ ದಕ್ಷಿಣಕ್ಕೆ ಬಂದು ದಕ್ಷಿಣದಿಂದ ಪೂರ್ವಕ್ಕೆ ಹೋದರೆ ನೀವು ಬಂಗಾರ ಹಿಡಿದ್ರು ಮಣ್ಣಾಗೋಗ್ಬಿಡುತ್ತೆ. ಹಾಗಾಗಿ ಇವನ್ನೆಲ್ಲ ಏನಂದರೆ ತುಂಬ ಸೂಕ್ಷ್ಮವಾದಂಥ ವಿಷಯಗಳು. ನೀವು ಮನೆ ಕಟ್ಟಬೇಕಾದ್ರೆ ಇಲ್ಲ ಮನೇನ ನೀವು ನಿಮಗೆ ಈ ಥರ ತೊಂದರೆ ಇದ್ದಾಗ ವಾಸ್ತುವನ್ನು ಕರೆಸಿ ಒಂದು ಸರಿ ತೋರಿಸಿ ನೀವು ಆವಾಗ ನೀವು ಈ ನಿಮ್ಮ ಮನೆಗೆ ಇದನ್ನೆಲ್ಲ ಅಳವಡಿಸ್ಕೊಬೇಕಾಗುತ್ತೆ. ಅದೇ ರೀತಿ ನಾವು ಫಸ್ಟ್ ಫ್ಲೋರ್ಗೆ ಹೋದರೆ ನೋಡಿರಿ, ವಾಯುವ್ಯದಲ್ಲಿ ಸ್ಟೇರ್ ಕೇಸು ಇಲ್ಲಿ ಬಂತು ಅಂದರೆ ನಮಗೆ ಎಲ್ಲರೂ ಏನು ಮಾಡ್ತೀರಾ, ಉತ್ತರದ ಮೇನ್ ಡೋರ್ ಕೊಡ್ತೀರಾ. ಉತ್ತರದ ಮೇನ್ ಡೋರ್ ಇದಾಗಲ್ಲ. ಇಲ್ಲಿ ನೋಡಿರಿ, ಉತ್ತರ ಮೇನ್ ಡೋರ್ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಹೇಳ್ತಾ ಇರೋದು ನಾನು. ಆಗಲೇ ಹೇಳಿದ್ದು ನಿಮಗೆ ಗ್ರೌಂಡ್ ಫ್ಲೋರು, ಇದು ಫಸ್ಟ್ ಫ್ಲೋರಲ್ಲಿ ಹೇಳ್ತಾ ಇದ್ದೀನಿ. ಉತ್ತರದ ಮೇನ್ ಡೋರ್ ನೋಡಿರಿ, ಇದು ಆಚೆ ಬಂದ ತಕ್ಷಣ ನಾವು ದೇವಮೂಲೆ, ಇದು ಸೈಟಿಂದ ಇದು ನಮ್ಮ ಮನೆಗೆ ದೇವಮೂಲೆ, ಇದನ್ನು ಕ್ರಾಸ್ ಮಾಡ್ಕೊಂಡು ಓಡಾಡಿದ್ರೆ ನಿಮ್ಮ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತದೆ. ಎಲ್ಲರೂ ಕೇಳ್ತಾ ಇರ್ತೀರ, ಸರ್ ನಂದು ಆ ರಾಶಿ ನನ್ನ ರಾಶಿಗೆ ಯಾವ ಯಾವ ಬಾಗಿಲು ಬರುತ್ತೆ, ಉತ್ತರದ ಬಾಗಿಲ ಪೂರ್ವದ ಬಾಗಿಲ ಎಲ್ಲ ಕೇಳ್ತಾ ಇರ್ತೀರ. ನಮ್ಮ ಮನೆಯಲ್ಲಿ ನಾಲ್ಕೈದು ಜನ ಇರ್ತಾರೆ, ಎಲ್ಲರಿಗೂ ಒಂದೊಂದು ಡೋರ್ ಕೊಡೋಕ್ಕಾಗಲ್ಲ. ಎಲ್ಲರೂ ಚೆನ್ನಾಗಿರಬೇಕು ಅಂತ ನಾವು ಭಾವಿಸ್ಬಿಟ್ಟು ಯಾವ ಥರ ಕೊಡ್ತೀರಿ ಅಂದರೆ ನೋಡಿರಿ, ಸ್ಟೇರ್ ಕೇಸು ವಾಯುವ್ಯದಲ್ಲಿ ಬಂದರೆ ಪೂರ್ವದಲ್ಲಿ ಡೋರ್ ಕೊಡ್ತೀರಿ. ಏನಕ್ಕೆ ಅಂದರೆ ನೀವು ಆಚೆ ಹೋಗ್ಬೇಕಾದ್ರೆ ದೇವಮೂಲೆ ಬಳಸ್ಕೊಂಡು ಹೋಗ್ತೀರಾ ಅಂತ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಇಲ್ಲಿ ತನಕ ನನಗೆ ಗೊತ್ತಿದ್ದಾಗ ಯಾರೂ ಹೇಳಲಿಲ್ಲ. ಸ್ಟೇರ್ ಕೇಸು ವಾಯುವ್ಯದಲ್ಲಿ ಬಂದರೆ ಪೂರ್ವದ ಡೋರು. ನೆಕ್ಸ್ಟು ನಾನು ಈ ದಕ್ಷಿಣದ ಬಾಗಿಲು ರೋಡ್ ಫೇಸಿಂಗ್ ಬಿಟ್ಟು ಬೇರೆ ಮನೆಗಳಿಗೆ ಈಗ ಹೇಳ್ತಾ ಇರೋದು. ಆಗ್ನೇಯದಲ್ಲಿ ಯಾರ್ಯಾರಿಗೆ ಸ್ಟೇರ್ ಕೇಸ್ ಬರುತ್ತೆ ಇವ್ರಿಗೆಲ್ಲ ನೋಡ್ರಿ, ಇಲ್ಲಿ ಪೂರ್ವದ ಬಾಗಿಲು ಕೊಟ್ಟರೆ ಈ ದೇವಮೂಲೆ ನಡಿಗೆ ಟಚ್ಚೇ ಮಾಡಲ್ಲ, ಹಿಂಗೆ ಹೊರಟೋಗ್ತಾರೆ. ಆಗ್ನೇಯದಲ್ಲಿ ನಮಗೆ ಸ್ಟೇರ್ ಕೇಸ್ ಬಂದರೆ ಇವ್ರಿಗೆ ಉತ್ತರದ ಬಾಗಿಲು. ಆವಾಗ ನೋಡಿ ಉತ್ತರದಿಂದ ನಿಮಗೆ ದೇವಮೂಲೆ, ಈ ದೇವಮೂಲೆ ನಡಿಗೆ, ದೇವಮೂಲೆ ನಡಿಗೆ ಅಂತ ಹೇಳ್ತೀರಿ, ಈ ದೇವಮೂಲೆ ನಡಿಗೆ ಕ್ರಾಸ್ ಮಾಡಬೇಕು. ಆವಾಗ ಈ ಮನೆಗಿರೋರು ತುಂಬ ಚೆನ್ನಾಗಿರ್ತಾರೆ. ಒಬ್ಬೊಬ್ಬರ ಹೆಸ್ರಿಗೆ ಒಂದೊಂದು ಡೋರಲ್ಲ, ನಮಗೆ ಯಾವ ಕಡೆ ಸ್ಟೇರ್ ಕೇಸ್ ಬಂತು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲಿ ಕೊಡ್ಬೇಕು ಮೇನ್ ಡೋರ್ ಅಂತ. ಕೆಲವ್ರು ಏನು ಮಾಡ್ತಾರೆ, ಸರ್ ನನಗೆ ಎರಡೂ ಕೊಡಿ ಅಂತಾರೆ. ಅವಾಗ ನಾವು ಎರಡೂ ಕೊಡ್ತೀರಿ. ಆಗ್ನೇಯದಲ್ಲಿರೋರಿಗೆ ಸ್ಟೇರ್ ಕೇಸ್ ಇರೋರಿಗೆ ಏನಂದರೆ ಅವ್ರಿಗೆ ಮೇನ್ ಡೋರ್ ಇದು, ಬಂದಂಥ ನೆಂಟರು ಗೆಸ್ಟ್ ಯಾರ್ಯಾರು ಬರ್ತಾರೆ ನೋಡೋಕ್ಕೆ ವೆಲಿವೇಷನ್ಗೆ ಪೂರ್ವದ ಬಾಗಿಲು. ಅದೇ ರೀತಿ ಅವ್ರು ಚೆನ್ನಾಗಿರ್ಬೇಕು ಅಂದರೆ ಅವರು ಉತ್ತರದ ಬಾಗಿಲಲ್ಲಿ ಓಡಾಡಬೇಕು. ಇನ್ನು ವಾಯುವ್ಯದಲ್ಲಿ ಮೆಟ್ಲು ಸ್ಟೇರ್ ಕೇಸ್ ಬಂದರೆ ಅವ್ರಿಗೆ ನೋಡೋದಕ್ಕೆ ಚೆನ್ನಾಗಿರೋವಂಥದ್ದು ಉತ್ತರದ ಬಾಗಿಲು. ಆದರೆ ಅವರು ಪೂರ್ವದ ಬಾಗಿಲಿಂದ ಓಡಾಡಿದ್ರೆ ಈ ದೇವಮೂಲೆ ನಡಿಗೆ ಕ್ರಾಸ್ ಮಾಡ್ತಾರೆ. ದೇವಮೂಲೆನ ಯಾರ್ಯಾರು ಕ್ರಾಸ್ ಮಾಡ್ತೀರಿ ಅವ್ರಿಗೆ ರಿಸಲ್ಟ್ ಜಾಸ್ತಿ ಬರುತ್ತೆ.
ನೀವು ಗ್ರೌಂಡ್ ಫ್ಲೋರಲ್ಲಿರಿ, ಯಾವ ಫ್ಲೋರಲ್ಲಿರಿ, ಈ ದೇವ್ ಮೂಲೆನ ಕ್ರಾಸ್ ಮಾಡ್ಕೊಂಡು ಓಡಾಡಿದಾಗ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ನೀವು ಅಬ್ಸರ್ವ್ ಮಾಡಿಬಿಟ್ರೆ ಸಾಕು, ನಿಮಗೆ ತುಂಬ ಎನರ್ಜಿ ಬಂದುಬಿಡುತ್ತೆ. ಇದು ಬಿಟ್ಟು ನೀವು ಮನೆ ಕಟ್ಟಬೇಕಾದ್ರೆ ಪೂರ್ವದಲ್ಲಾಗಲಿ ಉತ್ತರದಲ್ಲಾಗಲಿ ಏನಾದರೂ ಮರ ಇತ್ತು ಅಂದರೆ ನಿಮ್ಮ ಕೆಲಸ ಮುಗಿಯಲ್ಲ, ಡಿಲೇ ಆಗ್ತಾ ಇರ್ತದೆ. ಫಸ್ಟ್ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ. ಅದೇ ರೀತಿ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಏನಾದರೂ ಮರ ಇತ್ತು ಅಂದರೆ ಅದನ್ನು ಯಾವುದೇ ರೀತಿಯಾಗಿ ತೆಗೀದಿರನೇ ಉಳಿಸ್ಕೊಂಡು ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಅದು ನಿಮಗೆ ಬಲ ಕೊಡುತ್ತೆ. ಉತ್ತರದಲ್ಲಿ ಮರ ಮತ್ತು ಭಾರ ಏನೂ ಇರಬಾರ್ದು, ಉತ್ತರ ಮತ್ತು ಪೂರ್ವ. ಅದೇ ರೀತಿ ದಕ್ಷಿಣದಲ್ಲಿ ಮತ್ತು ಪಶ್ಚಿಮದಲ್ಲಿ ಭಾರ ಇರೋ ಥರ ಮಾಡ್ಕೊಳ್ಳಿ. ಇನ್ನು ಫಿಟ್ ಬಂದು ನಮಗೆ ಉತ್ತರದಲ್ಲಿ ಮಧ್ಯಭಾಗದಲ್ಲಿ ಬರುತ್ತೆ, ಇಲ್ಲಾಂದರೆ ಪೂರ್ವ ಮಧ್ಯಭಾಗದಲ್ಲಿ ಫಿಟ್ ಬಂದುಬಿಡುತ್ತೆ. ಇಷ್ಟು ನೀವು ಎಲ್ಲ ಕೆಡ್ಸ್ಕೊಳೋದೇನೆಂದರೆ ಆಚೆನೇ, ಮನೆ ಒಳಗಡೆ ಎಲ್ಲರಿಗೂ ಗೊತ್ತು ಎಲ್ಲೆಲ್ಲಿ ಏನೇನು ಬರಬೇಕು ಅಂತ, ಆಲ್ಮೋಸ್ಟ್ ಎಲ್ಲರೂ ಅದ್ರ ಬಗ್ಗೆ ತಿಳ್ಕೊಂಡಿರ್ತೀರ. ನೀವು ತಿಳ್ಕೊಂಡಿರೋ ಇರೋದೇನೆಂದರೆ ಮನೆಯಿಂದ ಹೊರಗಡೆ ನೀವು ಮನೆ ಸುತ್ತು ಯಾವ ಥರ ಎಂಟ್ರಿ ಆಗಬೇಕು, ಎಲ್ಲಿ ಸ್ಟೇರ್ ಕೇಸ್ ಬರಬೇಕು, ಇದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಂಬಿಟ್ರೆ ನಿಮಗೆ ಅಲ್ಲಿ ಆಲ್ಮೋಸ್ಟ್ ನಿಮಗೆ ಸೆವೆಂಟಿ ಪರ್ಸೆಂಟ್ ರಿಸಲ್ಟು ನಿಮಗೆ ಮನೆ ಆಚೆಯಿಂದನೇ ಬರ್ತದೆ. ಎಲ್ಲರೂ ಕೆಡ್ಸ್ಕೊತಾ ಇರೋದು ನಮ್ಮ ಸೈಟು ಅಂದರೆ ಮನೆಯಿಂದ ಆಚೆ ಸೈಟ್ ಒಳಗಡೆ ಎಂಟ್ರಿ ಆಗೋದು, ಗೇಟ್ ಎಲ್ಲಿ ಬರಬೇಕು, ಇದರಿಂದನೇ ಕೆಡ್ಸ್ಕೊತಾ ಇರೋದು. ಮನೆ ಒಳಗಡೆ ಎಲ್ಲರೂ ಆಲ್ಮೋಸ್ಟ್ ಇರೋದ್ರಲ್ಲಿ ಚೆನ್ನಾಗಿ ಮಾಡ್ತೀರಾ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಒಳಗಡೆ ಯಾವ್ಯಾವ ಥರ ಬರಬೇಕು ಅಂತ ಇನ್ನೊಂದು ವಿಡಿಯೋದಲ್ಲಿ ವಿಡಿಯೋ ಮಾಡಿ ನಿಮಗೆ ತೋರಿಸೋ ಅಂಥ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಈ ಥರ ಮನೆ ಕಟ್ಟೋರು ಯಾರಾದರೂ ನಿಮ್ಮ ರಿಲೇಟಿವ್ ಅವರು ಫ್ರೆಂಡಲ್ಲಿ ಮನೆ ಕಟ್ತಾ ಇದ್ದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸುಮ್ಮನೆ ಕಟ್ಟಿದಾದಮೇಲೆ ಸುಮಾರು ಜನ ಸರ್ ನಿಮ್ಮ ವಿಡಿಯೋ ನಿನ್ನೆ ನೋಡಿದೆ, ಈಗ ನೋಡಿದೆ, ನಮ್ಮ ಮನೆ ನೀವು ಹೇಳೋದು ನಮ್ಗೆ ಇಷ್ಟ ಆಗ್ತಾಯಿದೆ, ಬಟ್ ನಮ್ಮ ಮನೆ ಇಷ್ಟು ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ, ಈಗ ಬನ್ನಿ ಅಂತ ಸುಮಾರು ಜನ ಫೋನ್ ಮಾಡಿ ಕರೆಸ್ಕೊಂಡು ಅದನ್ನು ಚೇಂಜ್ ಮಾಡ್ತಾಯಿದ್ದೀರಾ. ಆವಾಗ ನಿಮ್ಗೇನಾಗುತ್ತೆ ಅಂದರೆ ಯಾವುದಾದ್ರೂ ಒಂದು ಗೋಡೆ ತೆಗಿಬೇಕು ಅಂದರೆ ನಿಮಗೂ ಕಷ್ಟ, ಹೇಳೋದಕ್ಕೆ ನಮಗೂ ಕಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ವಾಸ್ತು ಅಂತ ಬಂದಾಗ ನನ್ನ ವೃತ್ತಿ ಅದು, ನಾನು ಸುಳ್ಳು ಹೇಳೋಕ್ಕಾಗಲ್ಲ, ನಿಜನೇ ಹೇಳಬೇಕು. ನಿಮ್ಗೆ ಅವಾಗ ಹೊಡಿಬೇಕಾಗುತ್ತೆ. ಅದ್ರ ಬದಲು ಯಾರಾದರೂ ಮನೆ ಕಟ್ತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ. ಆ ಅವ್ರಿಗೂ ಒಳ್ಳೇದಾಯಿತು ಅಂದರೆ ಅದರಲ್ಲಿ ಭಗವಂತ ನಿಮಗೂ ಒಳ್ಳೇದು ಮಾಡ್ತಾನೆ. ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂದರೆ ನನ್ನ ಮೊಬೈಲ್ ನಂಬರ್ ಇರುತ್ತೆ, ಡೈರೆಕ್ಟಾಗಿ ಫೋನ್ ಮಾಡಿ. ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬೇಡಿ, ಮ್ಯಾಕ್ಸಿಮಮ್ ನನಗೆ ಡೈರೆಕ್ಟ್ ಫೋನ್ ಮಾಡಿ. ನಾನು ಒಂದು ನೀವೆಲ್ಲ ಹೇಳೋದೇನಾದ್ರು ಬ್ಯುಸಿ ಬ್ಯುಸಿ ಅಂತ ಇಲ್ಲ, ನಾನು ತುಂಬ ಫ್ರೀಯಾಗೇ ಇದ್ದೀನಿ, ಅದ್ರ ಬಗ್ಗೆ ನಿಮಗೆ ಯೋಚನೆ ಬೇಡ. ನಿಮ್ಗೆ ಏನೇ ಇದ್ರ ಬಗ್ಗೆ ಒಳ್ಳೇದಿರಲಿ ಕೆಟ್ಟದಿರಲಿ ಏನೇ ಇದ್ರೂ ಸರ್ ಹೌದು ನೀವು ಮಾಡಿದ್ದು ಕರೆಕ್ಟ್ ಇದೆ ಅಂತ ಒಂದು ಫೋನ್ ಮಾಡಿ ಹೇಳಿ, ನನಗೆ ಖುಷಿ ಆಗುತ್ತೆ. ಇಲ್ಲ ಸರ್ ನೀವು ಇದನ್ನು ಚೇಂಜ್ ಮಾಡ್ಕೊಬೇಕಾಗಿತ್ತು ಅಂತೇಳಿ ಆಯಿತು, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.